ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಗೆ ನೀಡಿದ್ದ ತಡೆಯನ್ನ ತೆರವು ಮಾಡಲಾಗಿದೆ. ಎಸ್ಐಟಿ ತನಿಖೆ ರದ್ದು ಕೋರಿ ಅರ್ಜಿಯನ್ನು ಹಾಕಲಾಗಿತ್ತು. ಈ ನಾಲ್ಕು ಜನ ಕೋರ್ಟ್ ಮೊರೆ ಹೋಗಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣವರ್, ಜಯಂತ್ ಹಾಗೆ ವಿಠಲ್ ಗೌಡ ಅರ್ಜಿನ ಹಾಕಿರ್ತಾರೆ, ತನಿಖೆಯನ್ನ ಸ್ಟಾಪ್ ಮಾಡಿಸ್ಬೇಕು ಅಂತ. ಈ ಹಿಂದೆ ಕೋರ್ಟ್ ಕೂಡ ಅದಕ್ಕೆ ಹ್ಞೂ ಅಂತ ಹೇಳಿತ್ತು. ಈಗ ಮತ್ತೆ ಅವರ ಅರ್ಜಿಗೆ ಹಿನ್ನಡೆಯಾಗಿದೆ, ತಡೆ ತೆರವಾಗಿದೆ. ಅಂದರೆ ವಿಚಾರಣೆ ಅಂದ್ರೆ ಮತ್ತೆ ಮುಂದುವರಿಯುತ್ತೆ ಅಂತ ತಾರ್ಕಿಕ ಅಂತ್ಯದ ಹಂತಕ್ಕೆ ಬಂದಿದೆ. ಈ ನಾಲ್ವರಿಗೆ ನೋಟಿಸ್ ಕೊಟ್ಟರೂ ಕೂಡ ಇವರು ವಿಚಾರಣೆಗೆ ಹಾಜರಾಗ್ತಾ ಇರಲಿಲ್ಲ. ಯಾಕಂದರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೊಟ್ಟಂಥ ಹೇಳಿಕೆ ಏನಿತ್ತು ಅದರಲ್ಲಿ ಇವ್ರದ್ದು ಕೂಡ ಕೈವಾಡ ಇದೆ, ಇವರೆಲ್ಲ ಸೂತ್ರಧಾರಿಗಳು, ಒಂದು ಪಾತ್ರಧಾರಿಗಳು, ಇದೆಲ್ಲವನ್ನು ಕೂಡ ಮಾಸ್ಕ್ ಮ್ಯಾನ್ ಹೇಳಿದ್ದ ವಿಚಾರಣೆ ಸಂದರ್ಭದಲ್ಲಿ. ಹಾಗಾಗಿನೇ ಇವರು ಕೇರೆ ಮಾಡ್ತಿರ್ಲಿಲ್ಲ SIT ಅವರ ನೋಟಿಸ್ಗಳಿಗೆ, ಕೋರ್ಟ್ ಮೊರೆ ಹೋಗ್ತಿದ್ರು, ತಮ್ಮ ತಮ್ಮ ವಕೀಲರ ಮೂಲಕ ಡೇಟ್ಗಳನ್ನ ಅಲ್ಲಿ ಚೇಂಜ್ ಮಾಡ್ಕೊಳ್ತಾ ಇದ್ರು. ಈಗ ಕೋರ್ಟ್ ಹೇಳಿದೆ ವಿಚಾರಣೆಯನ್ನು ಮಾಡಬಹುದು, ಆದರೆ ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಸೂಚನೆಯನ್ನು ಕೊಟ್ಟಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಆದೇಶ ಬಂದಿದೆ. ಅಕ್ಟೋಬರ್ 30ರಂದು ನೀಡಿದ್ದಂತಹ ತಡೆಯಾಜ್ಞೆಯನ್ನು ಹೈಕೋರ್ಟ್ ಇದೀಗ ತೆರವುಗೊಳಿಸಿದೆ. ಅಕ್ಟೋಬರ್ 30ಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನು ಕೊಟ್ಟಿತ್ತು, ಮುಂದುವರಿಸಬೇಡಿ ಅಂಥೇಳಿ. ಆದರೆ ಈಗ ಆ ತಡೆ ತೆರವಾಗಿದೆ. ಅಂದರೆ ಅರ್ಥ ಈ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಬಹುದು, ವಿಚಾರಣೆ ಮಾಡಿ, ಆದರೆ ತೊಂದರೆ ಕೊಡಬೇಡಿ ಅಂಥೇಳಿ. ಇವರು ಕೂಡ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು. ಈಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೊಟ್ಟಂತಹ ದೂರಿದೆ ಅಲ್ವಾ, ಆ ದೂರನ್ನು ಕೂಡ ರದ್ದು ಮಾಡಬೇಕು ಅಂತ, FIR ರದ್ದು ಮಾಡಬೇಕು ಅಂಥೇಳಿ ಇವರು ಕೋರ್ಟ್ಗೆ ಅರ್ಜಿನೂ ಕೂಡ ಹಾಕಿದ್ರು. ಹಾಗಾಗಿನೇ ಇವರ ಕಾನೂನಾತ್ಮಕವಾದಂಥ ಹೋರಾಟಗಳಿಗೆ ಹಿನ್ನಡೆಯಾಗ್ತಾ ಇದೆ. SIT ವಿವಿಧ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ಮಾಡ್ತಾನೆ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ, ಇನ್ನುಳಿದಂತೆ ಮಟ್ಟಣ್ಣವರು, ಜಯಂತು, ವಿಠಲ್ ಗೌಡ. ಆದರೆ ಯಾವುದೇ ಸಮರ್ಪಕವಾದಂಥ ಮಾಹಿತಿಯನ್ನು SIT ವಿಚಾರಣೆ ವೇಳೆ ಈ ನಾಲ್ವರು ಕೊಟ್ಟಿಲ್ಲ. ಈಗ ತಿಮರೋಡಿ ಅವ್ರಿಗೆ ಈ ಏನು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಇನ್ನೂ ಕೇಳಿಲ್ಲ ಅವ್ರಿಗೆ. ಅವತ್ತು BL Santosh ಅವರ ವಿರುದ್ಧ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರು ಅಷ್ಟೇ. ಮಟ್ಟಣ್ಣವರು ತನಿಖೆಯನ್ನು ಎದುರಿಸಿದ್ದಾರೆ, ಜಯಂತ್ ಕೂಡ ಹೋಗಿ ಬಂದರು, ವಿಠಲ್ಗೌಡ ಕೂಡ ಹೋಗಿ ಬಂದರು. ತಿಮರೋಡಿ ಅವ್ರನ್ನ ವಿಚಾರಣೆಗೆ ಇನ್ನೂ ಕರೆದಿಲ್ಲ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಗಡಿಪಾರು ಕೂಡ ಆಗಿದೆ ಅವ್ರದ್ದು. ಅವರು ಶತಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದರಿಂದ ಪಾರಾಗಬೇಕು ಅಂತೇಳಿ. SIT ಅವರು ಕೂಡ ಈಗ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಅಂತಿಮ ಘಟ್ಟದತ್ತ ನಾವೀಗಿದ್ದೀವಿ, ಅಂದರೆ ಅವ್ರ ತನಿಖೆ ಇದೆ. ಹಾಗಾಗಿನೇ ಈ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಮತ್ತೇನಾದರೂ ಸ್ಫೋಟಕವಾದಂಥ ಸತ್ಯಗಳು ಬಯಲಾಗುತ್ತಾ ಅಂಥೇಳಿ ಇವರು ಬೇಕು ಅಂತಾನೆ ಷಡ್ಯಂತ್ರವನ್ನು ರೂಪಿಸಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಉದ್ದೇಶದಿಂದ ಚಿನ್ನಯ್ಯನ ಮೂಲಕ ದೂರು ಕೊಡಿಸಿದ್ರ. ಕ್ಲಾರಿಟಿ ಸಿಗಬೇಕಾಗಿದೆ. ಈಗ ಅಲ್ಲಿ ಒಂದು 5-6 ಬುರುಡೆಗಳು ಸಿಕ್ಕವು, ಅದಾದಮೇಲೆ ಪಾಯಿಂಟ್ ನಂಬರ್ 6ರಲ್ಲಿ ಕೂಡ ಸಿಕ್ತು.
ಅದು ಯಾರ್ದು, ಅದಕ್ಕೆ ಕೂಡ ಉತ್ತರ ಸಿಕ್ತು. ಅದು ಕೊಲೆನೋ ಅಥವಾ ಆತ್ಮಹತ್ಯೆಯೋ ಅದು ಕೂಡ ಇನ್ನೂ ನಿಗೂಢವಾಗಿದೆ. ಬಟ್ ತನಿಖೆ ಇನ್ನೂ ಕೂಡ ಮುಂದುವರಿಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಕಾನೂನಾತ್ಮಕವಾಗಿಯೂ ಕೂಡ ಈ ನಾಲ್ವರಿಗೆ ಹಿನ್ನಡೆಯಾಗಿದೆ. ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಬುರುಡೆ ಗ್ಯಾಂಗ್ನ SIT ತನಿಖೆ. ಈ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಇನ್ನೂ ತೀವ್ರವಾಗಿ ಈ ಇಡೀ ಪ್ರಕರಣಕ್ಕೆ ಕ್ಲಾರಿಟಿ ಸಿಗ್ಬಹುದಾ ಅಂತ ಮುಂದಿನ ದಿನಗಳಲ್ಲಿ?
ಹೌದು ಪ್ರಭು, ಅಂದ್ರೆ ಇವರು ಏನು ಹೈಕೋರ್ಟಿಗೆ ಹೋಗಿದ್ರು, ಇವರ ಬಂಧನ ಭೀತಿ ಎದುರಾದ ಸಂದರ್ಭದಲ್ಲಿ ಇವರು ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ಗೆ ಹೋಗಿ ಒಂದು ರಿಟ್ ಅರ್ಜಿಯನ್ನ ಕೂಡ ಹಾಕಿದ್ರು. ಆದ್ರೆ ಸದ್ಯ SITಗೆ ತಡೆಯಾಜ್ಞೆಯನ್ನ ನೀಡಿದಂತಹ ಹೈಕೋರ್ಟ್ ಅದನ್ನ ಸದ್ಯ ತೆರವು ಮಾಡಿದೆ. ತನಿಖೆ ಯಾವ ತರ ನಡೀತಾ ಇದೆಯೋ ಅದೇ ತರ ಮುಂದುವರಿಬೇಕು ಅನ್ನುವಂಥದ್ದನ್ನ ಕೂಡ ಹೇಳಿದೆ. ಮತ್ತು ಅಫಿಡವಿಟ್ ಸಲ್ಲಿಕೆ ವೇಳೆಯಲ್ಲಿ ಇವರಿಗೆ ಯಾವುದೇ ರೀತಿಯ ಬಂಧನ ಭೀತಿ ಇಲ್ಲ, ತನಿಖೆಗೆ ಸಹಕಾರ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಬಂಧಿಸೋದಿಲ್ಲ, ಇನ್ ಕೇಸ್ ಸಹಕರಿಸದೆ ಹೋದ್ರೆ ಬಂಧನ ಭೀತಿಯನ್ನು ಎದುರಿಸುವ ಸಾಧ್ಯತೆ ಇದೆ ಅನ್ನುವಂಥ ವಿಚಾರಗಳನ್ನ ಎಚ್ಚರಿಕೆಯನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿರೋದು. ಸೊ ಈವರೆಗೂ ಕೂಡ ಇವರು ಆರೋಪಿಗಳಲ್ಲ ಅನ್ನುವಂಥದ್ದನ್ನ ಕೂಡ SIT ಉಲ್ಲೇಖ ಮಾಡಿದೆ. ಹಾಗಾಗಿ ಮುಂದೆ ಮತ್ತೆ ಇವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಒಂದರ್ಥದಲ್ಲಿ ಇಡೀ ಪ್ರಕರಣವನ್ನ ರದ್ದು ಕೋರಿ ಈ ಒಂದು ಗ್ಯಾಂಗ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಆದ್ರೆ ಅದು ಈಗ ಅದನ್ನ ತೆರವುಗೊಳಿಸಿರುವಂತದ್ದು ಕೋರ್ಟ್, ಅಂದ್ರೆ ಏನ್ ತಡೆಯಾಜ್ಞೆಯನ್ನ ಕೊಟ್ಟಿದ್ರು ಅದನ್ನ ತೆರವುಗೊಳಿಸಿದೆ. ಮುಂದಿನ ವಿಚಾರಣೆಗಳು ನಡೆಯುತ್ತೆ. ಈ ನಡುವೆ SIT ಈಗ ಇವರಿಗೆ ವಿಚಾರಣೆಗೆ ನೋಟಿಸ್ ಕೊಟ್ಟು SIT ಒಂದು ತನಿಖೆ ಅನ್ನುವಂಥದ್ದು ಸ್ಟಾಪ್ ಆಗಿತ್ತು, ಒಂದು ತಡೆಯಾಜ್ಞೆ ಅನ್ನುವಂಥದ್ದು ಆಗಿತ್ತು, ಇನ್ನು ಮುಂದುವರಿಯುತ್ತೆ. ಸೊ ಆ ಮುಂದುವರಿಕೆ ಅನ್ನುವಂಥದ್ದು ತನಿಖಾಧಿಕಾರಿಯವರ ವಿವೇಚನೆಗೆ ಬಿಟ್ಟಿರೋದು. ಈಗಾಗಲೇ ಸಾಕಷ್ಟು ಹೇಳಿಕೆಗಳನ್ನ ಪಡೆದುಕೊಂಡಿದ್ದಾರೆ. ಈ ಪ್ರಕರಣ ಕೋರ್ಟಿಗೆ ಹೋಗಿರುವ ಕಾರಣದಿಂದಾಗಿ ಮುಂದಕ್ಕೆ ಯಾವ ಆಧಾರದಡಿ, ಯಾವ ಕಾನೂನಿನ ಆಧಾರದಡಿಯಲ್ಲಿ ಇವರನ್ನ ವಿಚಾರಣೆಗೆ ಒಳಪಡಿಸ್ತಾರೆ ಮತ್ತು ಅಲ್ಲಿ ಯಾವ ರೀತಿಯ ಒಂದು ತನಿಖೆಗಳನ್ನ ಮಾಡಲಾಗುತ್ತೆ ಸದ್ಯ ಇದು ಕುತೂಹಲ ಕಾರಣವಾಗಿದೆ. ಸೊ ಇವತ್ತಿನವರೆಗೂ ಸ್ಟಾಪ್ ಆಗಿದ್ದಂತಹ ಧರ್ಮಸ್ಥಳ ನೂರಾರು ಶವಹೂತ ಪ್ರಕರಣದ ಕೇಸ್ ಮತ್ತೆ ಚುರುಕಾಗ್ತಾ ಇದೆ. ಈಗಾಗಲೇ SIT ಸಲ್ಲಿಕೆ ಮಾಡಿರುವಂತಹ ಅಫಿಡವಿಟ್ ನಲ್ಲೇ ಸಾಕಷ್ಟು ಸ್ಫೋಟಕ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರೆ ಕೇವಲ ಚಿನ್ನಯ್ಯ ಮಾತ್ರ ಅಲ್ಲ, ಆತನ ದೂರನ್ನ ಮೀರಿ ಕೂಡ ನಮ್ಮ ತನಿಖೆ ನಡೀತಾ ಇದೆ ಮತ್ತು ಅನೇಕ ಮೂಳೆಗಳು, ತಲೆಬುರುಡೆಗಳು ಪತ್ತೆಯಾಗಿರುವಂತದ್ದು ಕೂಡ ಇದೆ. ಸೊ ಇದಕ್ಕೋಸ್ಕರ ಅರ್ಜಿದಾರರು ಯಾರಿದಾರೋ ಅವರ ವಿಚಾರಣೆ ಅತ್ಯಗತ್ಯ ಅನ್ನುವ.